ಸ್ನೇಹಿತರೆ ನಮಸ್ತೆ. ಎಲೆಕ್ಟ್ರಿಸಿಟಿ ಅಥವಾ ವಿದ್ಯುತ್ ಮೇಲಿನ ಅತಿಯಾದ ಅವಲಂಬನೆ ಅನ್ನು ತಪ್ಪಿಸಿ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಬೇಕನ್ನೋ ಸಲುವಾಗಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಮುಫ್ತ್ ಬಿಜ್ಲಿ ಸೂರ್ಯಘರ್ ಯೋಜನೆಯನ್ನು ಜಾರಿಗೆ ತಂದಿದೆ. ಇದು ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಸೊ ಈ ಯೋಜನೆಯಲ್ಲಿ ವ್ಯರ್ಥವಾಗ್ತಕ್ಕಂಥ ಸೂರ್ಯನ ಬೆಳಕಿನ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಸ್ವಯಂ ಗೃಹ ಬಳಕೆ ಮತ್ತಿತರ ಬಳಕೆಗೆ ಅದನ್ನು ಬಳಸಿಕೊಂಡು ಹೆಚ್ಚುವರಿ ವಿದ್ಯುತ್ತನ್ನು ಬೆಸ್ಕಾಂ, ಎಸ್ಕಾಂ ಅಥವಾ ವಿದ್ಯುತ್ ಕಂಪನಿಗಳಿಗೆ ಮಾರ್ತಕ್ಕಂಥ ಒಂದು ಉತ್ತಮ ಯೋಜನೆ. ಈ ಯೋಜನೆಗೆ ಸರ್ಕಾರವು ತನ್ನದೇ ಆದಂತಹ ಪ್ರೋತ್ಸಾಹವನ್ನು ಸಬ್ಸಿಡಿ ನೀಡೋದ್ರ ಮೂಲಕ ಕೊಡ್ತಾ ಇದೆ. ಬನ್ನಿ, ಅದು ಎಷ್ಟೆಷ್ಟು ಸಬ್ಸಿಡಿ ಸಿಗ್ತಾ ಇದೆ ಮತ್ತು ಈ ಯೋಜನೆ ಯಾವ ರೀತಿ ಅನ್ನೋದನ್ನು ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಈ ಯೋಜನೆಯ ಲಾಭವನ್ನು ಪಡೆದಿರತಕ್ಕಂತಹ ಗುಬ್ಬಿ ತಾಲೂಕಿನ ಕಳ್ಳಿಪಾಳ್ಯ ಗ್ರಾಮದ ಹನುಮಂತರಾಜ್ ಅವ್ರನ್ನ ಮಾತಾಡ್ಸೋಣ.
ಸರ್, ಪರಿಚಯ.
ಸರ್, ನಮ್ಮ ಹೆಸರು ಹನುಮಂತರಾಯಪ್ಪ ಅಂತೇಳಿ, ನಮ್ಮೂರು ಕಳ್ಳಿಪಾಳ್ಯ, ಗುಬ್ಬಿ ತಾಲೂಕು.
ಸರ್, ಈ ಯೋಜನೆ ಬಗ್ಗೆ ನಿಮಗೆ ಹೆಂಗೆ ಮಾಹಿತಿ ಸಿಕ್ತು?
ಸರ್, ನಾನು ಕೆಲವೊಂದು ಗೂಗಲ್ ಮತ್ತೆ ಇದರಲ್ಲಿ ನೋಡಿದೆ. ಆಮೇಲೆ ಗುಬ್ಬಿನಲ್ಲಿ ಒಂದು ವಾಲ್ ಪೋಸ್ಟ್ ಹಾಕಿದ್ದಾರೆ, ಅಂದ್ರೆ ಫ್ಲೆಕ್ಸ್ ಕಟ್ಟಿದ್ದಾರೆ. ಆ ಫ್ಲೆಕ್ಸ್ ಅಲ್ಲಿ ನೋಡಿದಾಗ ನಾನು ಮಾಡ್ಬೋದು ಅಂತ ಒಂದು ಐಡಿಯಾ ಬಂತು. ಆ ಐಡಿಯಾ ತಿಳ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದೆ.
ಓಕೆ, ಅದಾದ್ಮೇಲೆ ನೆಕ್ಸ್ಟ್ ನೀವು ಯಾರನ್ನ ಸಂಪರ್ಕ ಮಾಡಿದ್ರಿ ಸರ್?
ಸರ್, ಅದೇ ನಾವು ಹೇಳುವ ಪ್ರಭು ಅವರು ಅಂದ್ರೆ ಇವ್ರು ಪರಿಚಯ ಆಯ್ತು. ಅಂದ್ರೆ ಹಳೆ ಸ್ನೇಹಿತರು ನಮ್ಗೆ. ಇವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿರು, ಯಾವ ಕಂಪ್ನಿ, ಸೆಲ್ಕೋ ಕಂಪನಿ ಅಂತೇಳಿ ಒಂದಿದೆ, ಅದನ್ನ ನೀವು ಒಂದ್ಸರಿ ಟಚ್ ಮಾಡಿ ಗೊತ್ತಾಗುತ್ತೆ ಅಂದ್ರು.
ಸರಿ.
ನಾನು ಅವ್ರನ್ನ ಕರ್ಕೊಂಡೋಗಿ ಮಾತಾಡಿದಾಗ ಅವ್ರೇನಂದ್ರು, ನಾನು ಜಸ್ಟ್ ಏನು ಮಾತಾಡ್ಲಿಲ್ಲ, ನಾನು ಎಲ್ಲ ಇಷ್ಟಿಷ್ಟು ಡಾಕ್ಯುಮೆಂಟ್ಸ್ ಕೊಡು ಅಂದ್ರು, ಅದನ್ನ ಕೊಟ್ಟೆ. ಅದು ಮಿಕ್ಕಿದ್ದೆಲ್ಲ ಕವರೇಜ್ ಅವರೇ ಮಾಡಿ ನನಗೆ ಮುಗಿಸಿ ಪ್ಯಾನಲ್ ಫಿಟ್ ಮಾಡಿದ್ರು.
ಓಕೆ ಸರ್, ನಿಮ್ದು ಓವರ್ ಆಲ್ ವರ್ಕ್ ಎಲ್ಲ ಎಷ್ಟು ದಿನ ಹಿಡಿತು ಸರ್?
ಸರ್, ನಾವು ಇನ್ನೇನಿಲ್ಲ, ಡಾಕ್ಯುಮೆಂಟ್ ಇವತ್ತು ಕೊಟ್ಟು ಇವತ್ತಿನಿಂದ ಒಂದು 15 ಡೇಸ್ ಇಲ್ಲ 18 ಡೇಸ್ ಒಳಗಡೆ ಎಲ್ಲಾ ಪ್ರೋಸೆಸ್ ಅನ್ನು ಮುಗಿಸಿ ಪ್ಯಾನಲ್ ನ ಫಿಟ್ ಮಾಡಿ ನಮಗೆ ಸಿಂಕ್ರನೈಸಿಂಗ್ ಒಂದು ವಾರ ಲೇಟ್ ಆಯ್ತು, ಯಾಕಂದ್ರೆ KEB ಬರ್ಲಿಲ್ಲ. ಅಷ್ಟು 15ರಿಂದ 18 ದಿವಸದಲ್ಲಿ ಮುಗಿಸಿರೋ ಅವ್ರ ಕೆಲಸ.
ಓಕೆ ಸರ್, ಈಗ ನೀವೇನು ಸೋಲಾರ್ ಹಾಕ್ಸಿದ್ರಿ ಸೂರ್ಯಘರ್ ಸ್ಕೀಮ್ ಅದು ಟೋಟಲಿ ಓವರ್ ಆಲ್ ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು ಸರ್?
ಸರ್, ಟೋಟಲ್ ಇನ್ವೆಸ್ಟ್ಮೆಂಟ್ 1,60,000 ಅಂತ ಹೇಳಿರು.
ಪ್ರಾಜೆಕ್ಟ್ ಕಾಸ್ಟ್ 1,60,000.
1,60,000.
ಓಕೆ, ಅದರಲ್ಲಿ ನೀವು ಕೈಯಿಂದ ಕ್ಯಾಶ್ ಕಟ್ಟಿದ್ದೆಷ್ಟು ಸರ್?
ಅಲ್ಲಿಗೆ ಬ್ಯಾಂಕ್ಗೆ ನಾನು 10% ಅಂತ ಹೇಳಿ ಕಟ್ಬೇಕು.
ಹಾ.
ಅದರಲ್ಲಿ 1,60,000 ರೂಪಾಯಿಗೆ 16,000 ರೂಪಾಯಿ 10% ಕಟ್ತೀವಿ.
ಹಾ.
ಇನ್ನು 2,000 ಡಾಕ್ಯುಮೆಂಟ್ಸ್ ಚಾರ್ಜಸ್ ಅಂತ ಹೇಳಿ ಎಲ್ಲ ಒಂದ್ 20,000 ರೂಪಾಯಿ ಕಟ್ತೀವಿ.
20,000 ರೂಪಾಯಿ ನೀವು ಕೈಯಿಂದ ಕಟ್ಟಿದ್ರಿ. Okay sir, bank loan I think ಅಲ್ಲಿಗೆ ಒಂದು 80,000 ಬ್ಯಾಂಕ್ ಲೋನ್ ಆಗಿದೆ.
1.60 ಫುಲ್ ಆಗುತ್ತೆ.
ಫುಲ್ ಆಗುತ್ತೆ.
ಅದ್ರಲ್ಲಿ 60,000 ಸಬ್ಸಿಡಿ ಬರುತ್ತೆ.
ಸಬ್ಸಿಡಿ ಬರುತ್ತೆ, ಹೌದು.
ಇನ್ನ 80,000 ಬ್ಯಾಂಕ್ ಲೋನ್ ಆಗುತ್ತೆ.
ಬ್ಯಾಂಕ್ ಲೋನ್ ಆಗುತ್ತೆ.
KGB bank ಅಲ್ಲಿ ಆಯ್ತು.
KGB ನಿಮ್ದು ಇಲ್ಲಿ KGB
Mallasandra KGB ಆಯ್ತು. ಅವರು ಆಗಲ್ಲ ಅಂತೇಳಿ ಹೆಗ್ಗೇರೆಗೆ ಕನ್ವರ್ಟ್ ಮಾಡ್ಕೊಟ್ರು ನನಗೆ.
ಓಕೆ.
ಓಕೆ ಸರ್, ಇದರಿಂದ ಏನ್ ಇವಾಗ ಸೋಲಾರ್ ಹಾಕ್ಸ್ಕೊಂಡಿದ್ದೀರಿ, ಇದರಿಂದ ಎಷ್ಟು ಪವರ್ ಜನರೇಟ್ ಆಗುತ್ತೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಸರ್, ಅವ್ರದ್ದೇ ಆದಂತ ಒಂದು ಆಪ್ ಇದೆ. ನನ್ನ ಮೊಬೈಲ್ಗೆ ಹಾಕಿದ್ದಾರೆ. ಅದನ್ನು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಎವ್ರಿ ಡೇ ಎಷ್ಟು ಜನರೇಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ಎನಿ ಟೈಮ್ ನೋಡ್ಬೋದು.
ಎನಿ ಟೈಮ್, ಯಾವಾಗ ಬೇಕಾದ್ರೆ ಈಗಲೂ ನೋಡ್ಬೋದು. ಈಗ ಕರೆಂಟ್ ಇತ್ತು ಅಂತಂದ್ರೆ ಈಗಲೂ ಚೆಕ್ ಮಾಡ್ಕೊಬೋದು, ಎಷ್ಟು ಯೂನಿಟ್ ಇದೆ ನಮ್ದು, ಈಗ ಎಷ್ಟು ಜನರೇಷನ್ ಆಗಿದೆ ಅಂತಲೂ ಕೂಡ ಗೊತ್ತಾಗುತ್ತೆ. ಆ ಜನರೇಷನ್ ಆಗೋದು 56.2 ಕಿಲೋ ವ್ಯಾಟ್. ಇವತ್ತಾಗಿರೋದು 7.1 ಕಿಲೋ ವ್ಯಾಟ್ ಆಗಿದೆ. ಡೇ ಪವರ್ ಜನರೇಷನ್ ಅಂತ ಬರುತ್ತೆ, ಎಷ್ಟು ಆಂಪ್ಸ್ ಇದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಎಲ್ಲ ಡೀಟೇಲ್ಸ್ ಮೊಬೈಲ್ ಅಲ್ಲೇ ಗೊತ್ತಾಗುತ್ತೆ, ಚೆಕ್ ಮಾಡ್ಬೋದು. ನಾನು 25 ವರ್ಷ ಕರೆಂಟ್ ಬಿಲ್ಲೇ ಕಟ್ಟಂಗಿಲ್ಲ ಯಾವುದೇ ಕಾರಣಕ್ಕೂ. ಯಾಕೆಂದ್ರೆ 25 ವರ್ಷ ಫ್ರೀ ಕರೆಂಟ್ ನಂದು. ಇನ್ ಇರೋವರೆಗೂ 25 ವರ್ಷ ಅಂತ ಇರ್ತಾರೆ, ಎಷ್ಟು ವರ್ಷ ಲೈಫ್ ಬರುತ್ತೋ ಅದು ಹಂಗೆ ಕೆಇಬಿ ಕಂಟಿನ್ಯೂ ಅದೇ ಆಗುತ್ತೆ. 25 ವರ್ಷಕ್ಕೆ ಅಂತ ಅಗ್ರಿಮೆಂಟ್ ಇದೆ ಅಲ್ವಾ? ಅದೇ ಆಗುತ್ತೆ, ಅದ್ರಾಗ ಏನ್ ತಪ್ಪೇನಿಲ್ವಲ್ಲ. ನಮ್ಮನೆ ಕರೆಂಟ್ ಉಪಯೋಗಿಸ್ಬೋದು, ಅವ್ರು ಸಬ್ಸಿಡಿ ಕೊಟ್ಟಿದ್ದು ಹೋಯ್ತು ಅಥವಾ ಇನ್ನೊಂದು ಹೋಯ್ತು, ನಂಗೆ ಏನಿಲ್ಲ. ಅವ್ರು ಏನ್ ಕೊಟ್ರು ನಮ್ಮನೆಗೆ ನನಗೆ ಫ್ರೀ ಅಲ್ಲ.
ಸೂರ್ಯನ ಬೆಳಕು ನ್ಯಾಚುರಲ್.
ನ್ಯಾಚುರಲ್ ಸಿಗ್ತಾ ಇದೆ. ಬೈಕ್ ಆದ್ರೆ ತಿಂಗಳ ಖರ್ಚಾಗುತ್ತೆ.
ಹೌದು.
ಕರೆಂಟ್ ಬಿಲ್ ಏನ್ ಕಟ್ಟಂಗೆ ಇಲ್ವಲ್ಲ ನಂದು. ಒಂದ್ಸರಿ ಇನ್ವೆಸ್ಟ್ಮೆಂಟ್, 25 ವರ್ಷ ಲೈಫ್, ನೀರ್ ಹೊರಂಗಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಹನುಮಂತರಾಜ್ ಅವರ ಆತ್ಮವಿಶ್ವಾಸದ ಮಾತುಗಳನ್ನ. ಈ ಒಂದು ಸೂರ್ಯಘರ್ ಸ್ಕೀಮ್ನಲ್ಲಿ ತಮಗೂ ಕೂಡ ಆಸಕ್ತಿ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ವಿಡಿಯೋ ಉಪಯುಕ್ತ ಅನಿಸಿದಲ್ಲಿ ಮಾತ್ರ ನಿಮ್ಮ ಸ್ನೇಹಿತರಿಗೆ ಮತ್ತು ಹಿತೈಷಿಗಳಿಗೆ ಇದನ್ನು ಶೇರ್ ಮಾಡಿ. ಏನಾದರೂ ತಮ್ಮ ವಿಚಾರ ಇದ್ದರೆ ಕಾಮೆಂಟ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಕೊಡಿ. ಶುಭವಾಗಲಿ, ಧನ್ಯವಾದಗಳು.